Welcome back to my channel. ನಾನು ಇವತ್ತು ಹೊರಟಿರೋದು ಏನಪ್ಪ, ಯಾವಾಗಲೂ ಹೊರಟಿರೋದು ಹೋಗಿರೋದು ಬಂದಿರೋದು ಅಂತಲೇ ಇರ್ತಾರೆ ಇವರು ಅಂತನಾ? ಇಲ್ಲ ಕಣ್ರಿ, ಜೀವನ ಅಂದಮೇಲೆ ಸುತ್ತಬೇಕು. ಅದರಲ್ಲೂ ನನಗೆ ಸುತ್ತೋದಂದರೆ ತುಂಬ ಇಷ್ಟ. ದೊಡ್ಡ ದೊಡ್ಡ ಊರಿಗೆಲ್ಲ ಹೋಗೋಕ್ಕಾಗಿಲ್ಲ, ಬೇರೆ ಕಡೆ ಎಲ್ಲ ಪ್ಲೇಸ್ ನೋಡೋಕ್ಕಾಗಿಲ್ಲ ಅಂದರೂ ಚಿಕ್ಕ ಚಿಕ್ಕಾಗಿ ನಮ್ಮ ಅಕ್ಕಪಕ್ಕ ಇರುವಂಥ ಪ್ಲೇಸ್ನ ನೋಡ್ಬೋದಲ್ವ. ನನಗೆ ಬುದ್ಧಿ ಬಂದಾಗಿಂದ ಶಿವಗಂಗೆ ನಾನು ಬೆಟ್ಟ ಹತ್ತಿರೋದು ಒಂದು 2 ಟೈಮ್ಸ್ ಹತ್ತಿದ್ದೀನೇನೋ ಅಷ್ಟೇ. ಬಟ್ ನಮ್ಮ ಮನೆಯವರು ಎವ್ರಿ ಸಂಡೇ ಹೋಗ್ತಾರೆ, ಬಾ ಈ ಸರಿ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ನನ್ನನ್ನು ಕರ್ಕೊಂಡು ಹೋಗ್ತಿದ್ದಾರೆ.
30 ಮೆಟ್ಲಿಗೆ ಸುಸ್ತಾಗ್ಬಿಟ್ರು ಮೇಡಮ್ ಅವರು. ನಿಧಾನಕ್ಕೆ ಬನ್ನಿ ಮೇಡಮ್. ಫುಲ್ ತಟ್ಟಾಡ್ತಾ ಇದೆಯಲ್ಲಮ್ಮ, ಯಾಕಮ್ಮ ನಿಮಗೆ ಈ ಥರ ಪರಿಸ್ಥಿತಿ? ಅಮ್ಮವ್ರು ಸುಸ್ತಾಗಿ ಬರ್ತಾ ಇದ್ದಾರೆ, ನಿಧಾನಕ್ಕೆ ಬನ್ನಿ ಮೇಡಮ್. ಏನು ಫುಲ್ ಸಗಣಿ ಇರಲಿ ಬನ್ನಿ, ಸಗಣಿ ನಾವು ಇಡ್ತೀವಿ.
ಸಗಣಿ ಇದೆ ಇಲ್ಲಿ ನೋಡ್ಕೊಂಡು ನನಗೆ ನೇಚರ್ ನೋಡೋದು, ಬೆಟ್ಟ ಹತ್ತೋದು, ಮತ್ತು ನದಿ ಇರೋ ಕಡೆ ಹೋಗೋದು, ಸಮುದ್ರ ಈ ಥರ ಅಂದ್ರೆಲ್ಲ ತುಂಬ ಇಷ್ಟ. ಆದರೆ ಸ್ವಲ್ಪ ಶಿವಗಂಗೆ ಬೆಟ್ಟ ಸ್ವಲ್ಪ ದೊಡ್ಡ ಟಾಸ್ಕೇ ಅನಿಸುತ್ತೆ, ಅದಕ್ಕೆ ನಾನು ಅದಕ್ಕೆ ಜಾಸ್ತಿ ಹೋಗೋಕೆ ಹೋಗಲ್ಲ. ಆದರೆ ನಮ್ಮ ಮನೆಯವ್ರು ಪ್ರತಿ ಸಂಡೇನೂ ಬರ್ತಾರೆ. ಆದರೆ ನನಗೆ ಕೆಮ್ಮಿದ್ರೂ ಈ ಸರಿ ಬಿಟ್ಟಿಲ್ಲ, ಬಾ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟಿದ್ದಾರೆ. ನಾನು ಹತ್ಲಾರ್ದಂಗೆ ಹತ್ತುತ್ತಾ ಇದ್ದೆ.
ಈ ಸರ್ಕಸ್ ನಮಗೆ ಬೇಕಾ? ಕರೆಕ್ಟಾಗಿ ನಡೀರಿ. ಹಾಂ, ಕೆಮ್ಮಿದ್ರು ಬೆಟ್ಟ ಹತ್ತಾ ಇದ್ದಾರೆ, ಹೈಡ್ರೇಟ್ ತೊಗೊಂಡಿದ್ದಾರೆ, ಅರ್ಧನೂ ಹತ್ತಿಲ್ಲ, ಸುಸ್ತಾಗಿದ್ದಾರೆ. ಮೇಲ್ಗಡೆ ಹುಷಾರಾಗಿ ಕರ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು ಅನ್ಸ್ಬಿಟ್ಟಿದೆ ನನಗಂತೂ. ಫೈನಲಿ ಅರ್ಧ ಕರ್ಕೊಂಡು ಬಂದಿದ್ದೀನಿ,
ಯಾರ್ದಪ್ಪ ಸಾಂಗು? ನಮ್ಮ ಹುಡುಗರ್ದೆ ನಂಗೆ ಹೇಳುತ್ತಾರೆ ನೋಡ್ರಿ.
ನೋಡ್ಬೇಕಷ್ಟೇ.
ಇದನ್ನೇ ಇದು ಸೂಪರ್ ಬ್ರೋ, ನೀನು ಕ್ರೇಜಿ.
ಮೇಡಮ್ ಬನ್ನಿ ಹೋಗೋಣ.
ಎಷ್ಟು ಬೆವರು ನೋಡ್ತಾ ಇದ್ದೀನಿ, ಎಷ್ಟು ಬೆವರು.
ಹಾಂ, ಬೆವರು ಬರುತ್ತೆ, ಮನೇಲಿ ಕೆಲಸ ಮಾಡಿದ್ರೆ ಬರಲ್ಲ, ಇಲ್ಲಿ ಬರುತ್ತೆ ಬೆವರು.
ಹಾಂ ಬರುತ್ತೆ, ನಡೀರಿ
ಬನ್ನಿ ಮೇಡಮ್ ಹೋಗೋಣ
ನಡೀರಿ ಸರ್.
ಬನ್ನಿ. ಇನ್ನೂ ಇದೆ ಮೇಡಮ್, ನೀವು ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಹೋಗಬೇಕು.
ಬೆಟ್ಟ ಹತ್ತಕ್ಕಾಗ್ದಂಗೆ ಹತ್ತಿದ್ದು ನನಗೆ ಅಲ್ಲಿ ನೋಡಿದ ತಕ್ಷಣ ಸಿಕ್ಕಿದ ಸ್ವರ್ಗ ಕಣ್ಗೆ. ನಿಜ, ನೇಚರ್ ನಮಗೋಸ್ಕರ ಏನೆಲ್ಲ ಕೊಡುತ್ತೆ ಅಲ್ವಾ? ನೇಚರ್ ನೋಡಿ ಕಣ್ ತುಂಬ್ಕೊಂಡೋದ್ರೆ ಇರೋ ಖುಷಿ ಬೇರೆ ಏನರಲ್ಲೂ ಸಿಗಲ್ಲ ಅನ್ಸುತ್ತೆ. ನನಗಂತೂ ಇಷ್ಟು ಕಷ್ಟಪಟ್ಕೊಂಡು ಮೇಲ್ಗಡೆ ಹತ್ತಿದ್ದಕ್ಕೂ ಸಾರ್ಥಕ ಆಯ್ತು ಅನ್ಸುತ್ತೆ. ಯಾಕಂದರೆ ನಾನು 2 ಸರಿ ನಾನು ಹೋಗಿದ್ರು ಮೊದಲು ಈ ಥರ ಒಂದು ವ್ಯೂ ನಾನು ನೋಡಿರಲಿಲ್ಲ ನಿಜ. ಆ ಒಂದು ಹಿಮ ಬೀಳ್ತಿದ್ದಾಗಿರ್ಬೋದಾಗಿತ್ತು, ಆ ಟೈಮಲ್ಲಿ ಮಳೆ ಸಹ ಬಂತು, ಸೂಪರ್ ವ್ಯೂ ಸಿಕ್ತು ಕಣ್ಣಿಗೆ ನಿಜ. ಸುತ್ತದ್ರಲ್ಲಿರೋ ಮಜಾ ಬೇರೆ ಏನರಲ್ಲೂ ಇಲ್ಲ. ಅದರಲ್ಲೂ ನಾವು ನೇಚರ್ನ ನೋಡಿದಾಗ ನಮಗೆ ಆಗೋ ಖುಷಿ ಬೇರೆ ಏನು ಕೊಟ್ರೂ ಸಿಗಲ್ಲ ಅನಿಸುತ್ತೆ. ಅದು ಕ್ಷಣ ಮಾತ್ರನೇ ಇರುತ್ತೆ ನಮ್ಗೆ ಆ ಖುಷಿ. ಬಟ್ ಆ ನೇಚರ್ ನಮ್ಗೆ ಏನು ಬೇಕೋ ಅದು ಕ್ಷಣ ಮಾತ್ರದಲ್ಲಿ ಎಷ್ಟು ಖುಷಿ ಬೇಕೋ ಅಷ್ಟು ಖುಷಿ ಸಿಗುತ್ತೆ. ತುಂಬ ಖುಷಿ ಆಯಿತು ನನಗೆ ಮಾತ್ರ ಅದು ನೋಡಿದ ತಕ್ಷಣ.
ಖಾಲಿ ಮಾಡಲು ಊಟ ಅರ್ಧ.
ಇನ್ನೂ ಮೇಲ್ಗಡೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಅಂದರು ನನ್ನ ಹಸ್ಬೆಂಡು. ಸೊ ಕಷ್ಟಪಟ್ಟಾದರೂ ಆಗಲಿ ಹತ್ತೀನಿ ಅಂದ್ಬಿಟ್ಟು ಹಿಂಗೆ ಒಂದು ಜೋಶ್ ಬಂದಿದೆ, ಅದನ್ನು ನೋಡಿ ಹತ್ತುತ್ತಾ ಇದ್ದೀನಿ.
ಫೈನಲಿ ಮೇಡಮ್ ಅವ್ರು ಹತ್ಬಿಟ್ಟಿದ್ದಾರೆ ಬೆಟ್ಟ.
ಅದೇ ಫೈನಲಿ ಹೋಗೋಣ. ನೋಡೋ ಕಣ್ಗಳಿಗಂತೂ ಸ್ವರ್ಗ ಕಾಣಿಸ್ತು. ರೀಲ್ಸಲ್ಲೆಲ್ಲ ನಾನು ನೋಡ್ತಿದ್ದೆ ಹಿಂಗೆ ಇರುತ್ತೆ ಅಂತ, ಬಟ್ ಆದರೆ ರಿಯಲ್ ಎಕ್ಸ್ಪೀರಿಯನ್ಸ್ ಆಯಿತು ನನಗೆ. ಹಾಗೆ ಅಲ್ಲೇ ಒಳಗಡೆ ಶಿವಪ್ಪ ಇತ್ತು, ನನ್ನ ಫೇವ್ರೇಟ್ ದೇವರಲ್ವಾ, ಹಾಗೆ ಒಳಗಡೆ ಹೋಗಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹೊರಟು ಸ್ವಲ್ಪ ಹೊಟ್ಟೆ ಹಸಿತಿತ್ತು. ಇನ್ನೇನು ಅಲ್ಲಿ ಏನು ಸಿಗುತ್ತೆ, ಚಿರ್ಮುರಿ ಸಿಗ್ತಿತ್ತು, ಚಿರ್ಮುರಿ ತಿನ್ನೋಣ ಅಂತ ಬಂದೆ. ಚಿರ್ಮುರಿನ ತೊಗೊಂಡಾಯಿತು.
ಮೇಡಮ್ ನಿಧಾನಕ್ಕೆ ತಿನ್ನಿ, ಕೋತಿಗಳು ಬಂದ್ಬಿಟ್ಟವು.
ಹಾಗೆ ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಂಡ್ವಿ. ಮತ್ತು ಅಲ್ಲಿಂದ ಕೆಳಗಡೆ ಇಳಿದು ಬರಬೇಕಾದ್ರೆ
ಕಸ್ತೈತೇನೋ?
ಇಲ್ಲ, ನಿನ್ ತಲೆಯಲ್ಲಿ ಏನಿದೆಯಾ ಅಂತ ನೋಡ್ತಾ ಇದ್ದೆ.
ಅದ್ ತಲೆನೇ ಇಲ್ಲ ಟೋಪಿ.
ಹತ್ತಬೇಕಾದ್ರೆ ಒಂಥರ ಟಾಸ್ಕ್ ಆದರೆ ಇಳಿಬೇಕಾದ್ರೆ ಇನ್ನೊಂಥರ ಟಾಸ್ಕು. 1 ಕಿಲೋಮೀಟ್ರ್ ಫುಲ್ಲು. ಯಾಕಂದರೆ ಅಲ್ಲಿ ಫುಲ್ ಕೇರ್ಫುಲ್ಲಾಗಿ ಇಳಿಬೇಕು. ಹತ್ತಬೇಕಾದ್ರೆ ಹೆಂಗೋ ಸ್ವಲ್ಪ ಕಷ್ಟಪಟ್ಕೊಂಡು ಹತ್ಬಿಡ್ಬೋದು, ಬಟ್ ಇಳಿಬೇಕಾದ್ರೆ ಪ್ರತಿಯೊಬ್ಬರು ಸಹ ನಿಧಾನಕ್ಕೆ ಹೋಗಬೇಕು. ಯಾಕಂದರೆ ಅಲ್ಲಿ ಚಿಕ್ಕ ಚಿಕ್ಕ ಮೆಟ್ಲುಗಳಿರೋದ್ರಿಂದ ಸ್ವಲ್ಪ ಏನಾದರೂ ಕಾಲು ತಪ್ತು ಅಂದ್ರೂ ಕೆಳಗಡೆ ಬೀಳ್ತಾರೆ. ಸೊ ನಿಧಾನಕ್ಕೆ ಇಳಿಬೇಕು. ನಾನು ಹಾಗೋ ಹಿಂಗೋ ಮಾಡಿ ಕಷ್ಟಪಟ್ಟು ಇಳ್ಕೊಂಡೆ. ಇಳ್ದಾದ್ಮೇಲೆ ಇನ್ನೇನು ಹೊಟ್ಟೆ ತುಂಬ ಹಸ್ದಿತ್ತು ಅಂದ್ಬಿಟ್ಟು ಒಂದು ಸೌತೆಕಾಯಿ ತೊಗೊಂಡು ತಿಂದ್ಬಿಟ್ಟು ಹೆಂಗೆ ಇಳಿತಾ ಇದ್ದೀನಿ ಕೆಳಗಡೆ ಅಂತಂದರೆ ಇವ್ರು ಹೇಳ್ತಿದ್ದಾರೆ.
ಎಲ್ಲಾರು ಹತ್ತಿದ್ರೆ ಈಕೆ ಈ ಸ್ಟೈಲಲ್ಲಿ ಇಳಿತಾ ಇದ್ದಾಳೆ ಅಂದ್ರೆ ನೋಡಿ, ಎಲ್ಲರೂ ಯಾವ ಥರ ಇರುತ್ತೆ, ಕೆಲವ್ರು ಯಾವ ಥರ ಇಳಿತಾರೆ.
ಇದಾಗಿತ್ತು ನಾನು ಶಿವಗಂಗೆ ಬೆಟ್ಟ ಹತ್ತಿದ್ದು ಇಳಿದಿದ್ದು. ದಯವಿಟ್ಟು ಯಾರಾದನ್ನ ಅಕ್ಕಪಕ್ಕ ಇದ್ದರೆ ಬನ್ನಿರಿ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಂದು ಶಿವಗಂಗೆ ಬೆಟ್ಟ ನೋಡಿ. ಮತ್ತೆ ನಾನು ಬರ್ತೀನ ನೋಡೋಣ. ಇವತ್ತು ಕಾಲು ನೋವು ಬರಲಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನಿಜ ಬರ್ತೀನಿ. ನನಗಂತೂ ತುಂಬ ಖುಷಿ ಆಯಿತು. ಇದೇ ಖುಷಿಯಲ್ಲಿ thank you all, see you the next vlog.